ನಮಸ್ಕಾರ. ಈ ದಿನ ನಾವು ಲೋಕಅದಾಲತ್ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಮೂರನೇ ಲೋಕಅದಾಲತ್. ಈ ಲೋಕಅದಾಲತ್ಗೆ ನಾವು ಬಹಳ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಆ ಪ್ರಕಾರವಾಗಿ ಈ ದಿನ ಹೆಚ್ಚಿನ ರೀತಿಲಿ ಕಳೆದ ಬಾರಿ ಲೋಕಅದಾಲತ್ಗಿಂತನೂ ಕೂಡ ಹೆಚ್ಚು ಡಿಸ್ಪೋಸಲ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆ. ಈಗ ಪ್ರೆಸೆಂಟ್ ನಾವು ಎರಡು ಗಂಟೆ ಅಷ್ಟರಲ್ಲಿ ನಾವು ಟೋಟಲ್ ಎಲ್ಲ ತಾಲೂಕುಗಳು ಹಾಗೆ ಜಿಲ್ಲೆಗಳ ಟೋಟಲ್ಲು ಟೇಕನ್ ಅಪ್ ಹಾಗೂ ಡಿಸ್ಪೋಸಲ್ದ ಲೀಸ್ಟ್ ನೋಡಬೇಕು ಅಂತಂದರೆ, ಟೋಟಲ್ ಟೇಕನ್ ಅಪ್ಪು ಹತ್ತು ಸಾವಿರದ ಐನೂರ ಐವತ್ತೆರಡು ಕೇಸನ್ನು ನಾವು ಟೇಕನ್ ಅಪ್ ತೊಗೊಂಡಿದ್ವಿ. ಅದರಲ್ಲಿ ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ಕೇಸು ಇದುವರೆಗೆ ಎರಡು ಗಂಟೆ ಸಮಯದವರೆಗೆ ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ಕೇಸ್ಗಳು ಡಿಸ್ಪೋಸಲ್ ಆಗಿದೆ. ಇದರಲ್ಲಿ ವಿಶೇಷವಾಗಿ ಫ್ಯಾಮಿಲಿ ಕೋರ್ಟಲ್ಲಿ ಒಟ್ಟು ಮೂರು ಕೇಸು ರಿಯೂನಿಯನ್ ಆಗಿದೆ. ರಿಯೂನಿಯನ್ ಮೂರು ಜೋಡಿಗಳನ್ನ ಒಂದು ಮಾಡಿ ಕಳಿಸಿದ್ದಾರೆ. ಈ ಲೋಕಅದಾಲತ್ತಿನ ಪ್ರಿಪ್ರೇಷನ್ ಹೇಗಿತ್ತು ಅಂತ ಹೇಳಬೇಕಂತಂದರೆ, ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಈ ಲೋಕಅದಾಲತ್ನಲ್ಲಿ ಗುಡಿಬಂಡೆ ಮತ್ತು ಬಾಗೇಪಲ್ಲಿ ತಾಲೂಕುಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿ ಪ್ರಕರಣ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ಡಿಸ್ಪೋಸಲ್ ಮಾಡುವಂತೆ ಎಲ್ಲ ವಕೀಲರು ಮತ್ತು ಕಕ್ಷಿದಾರರಿಗೆ ಈ ಬಾರಿ ಕೇಳ್ಕೊಂಡಿದ್ರು. ಆ ಪ್ರಕಾರ ಈ ಸಲ ರಿಸಲ್ಟ್ ನೋಡಬೇಕಂದ್ರೆ ಇಲ್ಲಿಯವರೆಗೆ ಚಿಂತಾಮಣಿ ಕೋರ್ಟವರು ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಭಾಳ ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ ಅಲ್ಲಿ. ನೆಕ್ಸ್ಟ್ ಬಂತು ಅಂದರೆ ಗೌರಿಬಿದನೂರವರು ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ. ಇನ್ನು ಮೂರು ತಾಲೂಕದ ರಿಸಲ್ಟ್ ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ. ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಚಿಂತಾಮಣಿ ಕೋರ್ಟವರು ಭಾಳ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ನಾವು ಈ ಸತಿ ಲೋಕಅದಾಲತ್ಗೆ ಜಾಸ್ತಿ ಪ್ರಿಪ್ರೇಷನ್ ಮಾಡಿದ್ವಿ ಮಾಡಿದ್ವಿ ಆಗಲೇ ಹೇಳಿದಾಗೆ. ಜೊತೆಗೆ ಈ ಸತಿ ಎಲ್ಲ ಮೀಡಿಯಾದಲ್ಲೂ ಕೂಡ ನಾವು ಪಬ್ಲಿಸಿಟಿ ಕೊಟ್ಟಿದ್ವಿ. ಮತ್ತು ಮುನ್ಸಿಪಾಲಿಟಿ ವೆಹಿಕಲ್ನಲ್ಲಿ ಪ್ರತಿದಿನ ಲೋಕಅದಾಲತ್ ಬಗ್ಗೆ ಪಬ್ಲಿಷ್ ಮಾಡಿ ಜನಸಾಮಾನ್ಯರಿಗೆ ಲೋಕಅದಾಲತ್ ಬಗ್ಗೆ ತಿಳಿ ಹೇಳಿದ್ದೀವಿ. ಮತ್ತು ಪಾಂಪ್ಲೆಂಟ್ಸ್ ಕೂಡ ಹಂಚಿದ್ದೀವಿ ಪಬ್ಲಿಕ್ ಪ್ಲೇಸ್ನಲ್ಲಿ. ಈ ರೀತಿಯಾದಂಥ ಪ್ರಿಪ್ರೇಷನ್ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಡಿಸ್ಪೋಸಲ್ ಬೇಕು ಅನ್ನೋದಕ್ಕೆ ತಯಾರಿ ನಡೆಸಿದ್ವಿ. ಆ ತಯಾರಿ ಪ್ರಕಾರನೇ ಈ ಸತಿ ಒಂದು ಒಳ್ಳೆಯ ರಿಸಲ್ಟ್ ಬಂದಿದೆ. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಸಹಕಾರ ಹಾಗೂ ಮಾರ್ಗದರ್ಶನ, ಜೊತೆಗೆ ಎಲ್ಲ ನ್ಯಾಯದ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರ ಸಹಕಾರದಿಂದ ಈ ಈ ಡಿಸ್ಪೋಸಲ್ಲು ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲೋಕ ಅದಾಲತ್ನಲ್ಲೂ ಮೇನ್ ಕಾನ್ಸಂಟ್ರೇಟ್ ಮಾಡೋದು ವಿಭಾಗದ ಸೂಟು, ಅಂದರೆ ಪಾರ್ಟಿಷನ್ ಸೂಟು. ಯಾಕಂತಂದರೆ ಅದು ಕುಟುಂಬದೊಳಗಡೆ ಇರ್ತಕ್ಕಂಥದ್ದು, ಯಾರೋ ಮೂರನೇ ವ್ಯಕ್ತಿಗೆ ಜೊತೆ ಕೇಸ್ ಹಾಕಿರೋದಿಲ್ಲ, ಅದು ಕುಟುಂಬದ ಸದಸ್ಯರ ನಡುವೆ ಆಗುವಂಥದ್ದು. ಹಾಗಾಗಿ ಮೊದಲ ಕಾನ್ಸಂಟ್ರೇಟ್ ಮಾಡೋದು ವಿಭಾಗಕ್ಕಾಗಿ ಆಗಿರುವಂತಹ ಸೂಟ್ಗಳು. ಆದಷ್ಟು ಜಾಸ್ತಿನೇ ಕಾಂಪ್ರಮೈಸ್ ಆಗುತ್ತೆ. ಯಾಕಂತಂದರೆ ವಿಭಾಗಕ್ಕೆ ಎಲ್ಲೋ ಒಂದು ಸಣ್ಣ ಸಣ್ಣ ಒಂದು ಆಸ್ತಿಗಳ ವಿವಾದ ಅಷ್ಟೇ ಇರುತ್ತೆ ಕುಟುಂಬದ ಸದಸ್ಯರ ನಡುವೆ. ಹಾಗಾಗಿ ಅಂಥ ಕೇಸನ್ನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಜೊತೆಗೆ one thirty eight N I act case, cheque ಕೇಸ್ಗಳು, ಅದು ಸಿಮ್ ಸಿಂಪಲ್ ಅಮೌಂಟ್ ಇರುತ್ತೆ, ಅದು ವರ್ಷಾನುಗಟ್ಟಲೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಆ ಥರ ಕೇಸ್ಗಳನ್ನ ಜಾಸ್ತಿ ಕಾಂಪ್ರಮೈಸ್ ಮಾಡ್ಕೊಳ್ತೀವಿ. ಮತ್ತು ಸಣ್ಣ ಪುಟ್ಟ ಅಪರಾಧಿಕ ಪ್ರಕರಣಗಳು, ಫಾರ್ ಎಕ್ಸಾಂಪಲ್ ಈಗ ಆಕ್ಸಿಡೆಂಟ್ ಕೇಸ್ಗಳು, ಒಂದು ಸಣ್ಣ ಪುಟ್ಟ ಗಾಯ ಆಗಿರುತ್ತೆ, ಅವೆಲ್ಲ ಒಂದು ಸಣ್ಣ ಅಮೌಂಟು ತುಂಬಿಟ್ಟು ರಾಜಿ ಮಾಡ್ಕೊಂಡು ಹೋಗುವಂಥದ್ದು. ಥೆಫ್ಟ್ ಕೇಸಸ್ಸು, ಥೆಫ್ಟು ಏನಾದರೂ ಪ್ರಾಪರ್ಟಿ ರಿಕವರಿ ಆಗಿತ್ತಂದರೆ ಕಂಪ್ಲೇನೆಂಟ್ ಬಂದು ನನ್ನ ಕೇಸ್ ನಡ್ಸೋಕ್ಕೆ ಇಷ್ಟ ಇಲ್ಲ, ನನ್ನ ಪ್ರಾಪರ್ಟಿ ಬಂದಿದೆ ಅಂತ ಹೇಳಿ ಒಪ್ಕೊಂಡ್ರೆ ಅಂಥ ಕೇಸ್ಗಳನ್ನ ಕೂಡ ರಾಜಿ.
ಮತ್ತೆ ವಿಚ್ಛೇದನ ಪ್ರಕರಣಗಳು.
ಅದೇ ವಿಚ್ಛೇದನ ಪ್ರಕರಣಗಳು ಬಂದರೆ ನಾನು ಆಗಲೇ ಹೇಳಿದೆ, chikkaballapuraದಲ್ಲಿ ಈಗ ಪ್ರೆಸೆಂಟಾಗಿ ಇನ್ನು ಫೈನಲ್ ಪಿಕ್ಚರು ಆರು ಗಂಟೆ ಅಷ್ಟೊತ್ತಿಗೆ ಸಿಗುತ್ತೆ. ಮೂರು ಜೋಡಿಗಳು ಒಂದಾಗೋಗಿದ್ದಾರೆ ಸರ್.
ಅವನು ಬಹುತೇಕವಾಗಿ ವಿಚ್ಛೇದನ ವಿಚ್ಛೇದನ
ಹೇಳ್ಬಿಡ್ತೀನಿ ಸರ್, ಒಂದು ನಿಮಿಷ. ಅದಾಲತ್ತಲ್ಲಿ ನಾವು ಒಟ್ಟು ಒಂಬತ್ತು ಸಾವಿರದ ಒಂದು ಐನೂರು ಕೇಸ್ಗಳನ್ನ ನಾವು ಟೇಕನ್ ಅಪ್ ತೊಗೊಂಡಿದ್ವಿ. ಅದರಲ್ಲಿ ಐದು ಸಾವಿರದ ಒಂಬೈನೂರ ಎಂಬತ್ತೈದು ಕೇಸ್ಗಳನ್ನ ಡಿಸ್ಪೋಸಲ್ ಮಾಡಿದ್ವಿ. ಈ ಸಲ ನಾವು ಐದು ಸಾವಿರದ ಒಂಬೈನೂರ ಎಂಬತ್ತೈದು ಕೇಸ್ಗಿಂತಲೂ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಕರಣ ವಿಲೇವಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. I hope ಒಂದು ಸಿಕ್ಸ್ ತೌಸಂಡ್ ಮೇಲೇ ಈ ಸಲ ಡಿಸ್ಪೋಸಲ್ ಆಗುತ್ತೆ.
ಮೇಡಮ್, ಪದೇ ಪದೇ ಲೋಕ ಅದಾಲತ್ಗೆ ಎರಡು ಮೂರು ಬಾರಿ ಬರುವಂತಹ ಪ್ರಕರಣಗಳು ಯಾವ್ದಾದ್ರು ಇದೆಯಾ?
ಖಂಡಿತ ಇದೆ. ಈ ಥರ ಪ್ರಕರಣಗಳು ಎರಡು ಮೂರು ಬಾರಿ ಅಲ್ಲ, ಒಂದು ವರ್ಷ ಎರಡು ವರ್ಷದಿಂದನೂ ಬರೋ ಪ್ರಕರಣಗಳಿದ್ದಾವೆ. ಅದು ಮೇನ್ ಆಗುವಂಥದ್ದು ಫ್ಯಾಮಿಲಿ ಕೋರ್ಟ್ನಲ್ಲಿ. ಇದು ಒಂದು ಸತಿ ಸಿಟ್ಟಿಂಗಿಗೆ ಅವ್ರು ಒಪ್ಕೊಳ್ಳೋದೇ ಇಲ್ಲ. ಅದರಲ್ಲಿ ನೋಡೋದಾದರೆ ನಮ್ಮ ಫ್ಯಾಮಿಲಿ ಕೋರ್ಟ್ ಮೇಡಮ್ಮು ಒಬ್ಬೊಬ್ಬರಿಗೆ ಒಂದೊಂದು ಸಿಟ್ಟಿಂಗಿಗೆ ಮೂರು ಅವರ್ ನಾಲ್ಕು ಅವರ್ ತೊಗೋತಾರೆ ಅವ್ರ ಕನ್ಸಲೇಷನ್ ಸಲುವಾಗಿ. ಸೊ ಒಂದು ವರ್ಷದಿಂದನೂ ಆಗಿರ್ಬೋದು, ಎರಡು ವರ್ಷದಿಂದನೂ ಆಗಿರ್ಬೋದು, ಪದೇ ಪದೇ ಕರೆಸಿ ಹೇಳಿ ಹೇಳಿ ಲಾಸ್ಟಿಗೂ ಕೂಡ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಆ ಥರದ ಕೇಸ್ಗಳು ತುಂಬ ಚಾಲೆಂಜಿಂಗ್ ಇರುತ್ತೆ.
ತುಂಬ ಇದ್ದಾವೆ, ತುಂಬ ಇದ್ದಾವೆ ಸರ್. ಅದು ಜಾಸ್ತಿ ನಡೆಯೋದಂದರೆ ಫ್ಯಾಮಿಲಿ ಕೋರ್ಟ್ನಲ್ಲಿ ಅಥವಾ ಕೆಲವೊಂದು ವಿಭಾಗದ ಸೂಟಲ್ಲೂ ಕೂಡ ನಡೆಯುತ್ತೆ. ಈ ಚೆಕ್ ಕೇಸ್ಗಳು ಒನ್ ಆರ್ ಟೂ ಸಿಟ್ಟಿಂಗ್ಸಲ್ಲಿ ಆಗುತ್ತೆ.
ಮೇಡಮ್, ಈಗ ಮೂರು ಅದಾಲತ್
ಹೇಳಿದೆ ಲಾಸ್ಟ್ ಲೋಕ ಅದಾಲತ್ತಲ್ಲಿ ನಾನು ಒಂಬತ್ತು ಸಾವಿರ ಐನೂರು ಕೇಸಸ್ ಟೇಕನ್ ಅಪ್ಪು, ಅದರಲ್ಲಿ ಡಿಸ್ಪೋಸಲ್ಲು ಐದು ಸಾವಿರದ ಒಂಬೈನೂರ ಎಂಬತ್ತೈದು. ಇನ್ನು ನಾನು ಮಾರ್ಚ್ ತಿಂಗಳು ಅದು ಡೀಟೇಲ್ಸ್
ಒಟ್ಟಾರೆ ಇನ್ನೂ ಈ ಥರದ ಒಂದು ಲೋಕ ಅದಾಲತ್ಗೆ ಬರುವಂಥ ಕೇಸ್ ಇನ್ನೂ ಎಷ್ಟು ಪೆಂಡಿಂಗ್ ಇದೆ?
ಸರ್. ಅದು ಪೆಂಡಿಂಗ್ ಅಂತ ಬರೋದಿಲ್ಲ ಸರ್. ಇದು ಈಗ ಪ್ರೆಸೆಂಟು ಫಾರ್ಟಿ ಏಯ್ಟ್ ತೌಸಂಡ್ ಮೇಲೇ ಪೆಂಡೆನ್ಸಿ ಇದೆ. ಅದರಲ್ಲಿ ರಾಜಿ ಯಾವುದೇದಾಗುತ್ತೆ ಅಂತ ನಾವು ಫಸ್ಟ್ ನ್ಯಾಯಾಧೀಶರು ಐಡೆಂಟಿಫೈ ಮಾಡಿ ಅವನ್ನ ಲೋಕ ಅದಾಲತ್ತಿಗೆ ರೆಫರ್ ಮಾಡೋವಂಥದ್ದು.
ಈ ರಾಜ್ಯ ಪ್ರಾಧಿಕಾರದಿಂದ ಅಂತ ನಿಮ್ಗೆ ಏನಾದ್ರು ಟಾರ್ಗೆಟ್ ಇದೆ, ಇಷ್ಟು ನಾನು ಕಂಪ್ಲೀಟ್ ಮಾಡಬೇಕು?
ಅದೇ ರಾಜ್ಯ ಪ್ರಾಧಿಕಾರದಿಂದ ಏನು ಟಾರ್ಗೆಟ್ ಇಲ್ಲ, ಬಟ್ ನಾವು ಪ್ರತಿ ಸಲನೂ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಿದ್ದೀವಿ, ಕಡಿಮೆ ಅಂತ ಇಲ್ಲ. ಪ್ರತಿ ಸಲನೂ ಕೂಡ ಹೆಚ್ಚಿಗೆ ಮಾಡಿಕೊಂಡು ಸ್ವಲ್ಪ ನಮ್ಮ ಒಂದು ಲೋಕ ಅದಾಲತ್ತಲ್ಲಿ ಇನ್ಕ್ರೀಸೇ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಅದರಲ್ಲೂ ಬಾಕಿ ಇರೋಂಥ ಪ್ರಕರಣಗಳು ಕೋರ್ಟಲ್ಲಿ ಏನು ಈಗ ಆಲ್ರೆಡಿ ಪೆಂಡಿಂಗ್ ಇದೆ, ಆ ಥರ ಕೇಸ್ಗಳಿಗೆ ನಾವು ಜಾಸ್ತಿ ಹೆಚ್ಚಿನ ರೀತಿಯಾದಂಥ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಈ ಲೋಕ ಅದಾಲತ್ತು ಕಕ್ಷಿದಾರರಿಗೆ ಯಾವ ರೀತಿ ನೆರವಾಗುತ್ತೆ?
ಅದಂತೂ ಖಂಡಿತ ಸರ್. ಯಾಕಂದರೆ ಲೋಕ ಅದಾಲತ್ತಲ್ಲಿ ಡಿಸ್ಪೋಸಲ್ ಆದರೆ ಭಾಳ ಬೇಗ ಡಿಸ್ಪೋಸಲ್ ಆಗುತ್ತೆ. ಈಗ ಒಂದು ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಆಗಬೇಕಂತಂದರೆ ಅದೊಂದು ಲಾಂಗ್ ಪ್ರೊಸೀಜರು.
ತುಂಬಾ ಒಂದು ಒಂದು ವಿಭಾಗದೇ ಸೂಟ್ ತೊಗೊಂಡ್ರೆ ಹತ್ತರಿಂದ ಹದಿನೈದು ವರ್ಷ ಬೇಕದು. ಅಂದರೆ ಅದರದ್ದೇ ಆದಂಥ procedure, step by step, stage wise stage ಬರಲೇಬೇಕು. ಬಟ್ ಲೋಕ ಅದಾಲತ್ತಲ್ಲಿ ಹಾಗಿಲ್ಲ, ಇಬ್ಬರು ಪಾರ್ಟಿನ ಕೂರಿಸ್ತಾರೆ, ಇಬ್ಬರು ಒಪ್ಪಿಗೆ ಮೇಲೇ ರಾಜಿ ಸಂಧಾನ ಆಗುವಂಥದ್ದು. ಸೊ ಇವಾಗ ಆದರೆ ಡಿಕ್ರಿ ತೊಗೊಂಡ್ರೆ ನೆಕ್ಸ್ಟು ಅವ್ರಿಗೆ ಆ ಆಸ್ತಿನ ಅನುಭವಿಸುವಂಥ ಹಕ್ಕು ತೊಗೋತಾರೆ ಅವರು. ಸೊ ಭಾಳ ಬೇಗ ತ್ವರಿತಗತಿಯಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ, ತ್ವರಿತಗತಿಯಲ್ಲಿ ಪರಿಹಾರ ಸಿಗುತ್ತೆ ಅವರಿಗೆ.
ಒಂದ್ ವೇಳೆ ಕಕ್ಷಿದಾರರು ಇಬ್ರು ಒಪ್ಕೊಂಡು ಅಲ್ಲೇ ಕೋರ್ಟಲ್ಲೇ ನಾವು ಆ, ಇತ್ಯರ್ಥ ಮಾಡ್ಕೊಂತೀವಿ ಅಂದ್ರೆ ಅದಕ್ಕೂ ಅವಕಾಶ ಇದೆ.
ಕೋರ್ಟೇ ಸರ್ ಅದು.
ಅಲ್ಲಲ್ಲ ಮೇಡಮ್,
ಈಗ
ಅದೇ
ಲೋಕ ಅದಾಲತ್ ಅಂತ
ಲೋಕ ಅದಾಲತ್ ಮೀನ್ಸ್ ಬೇಗ ತ್ವರಿತಗತಿನಲ್ಲಿ ನ್ಯಾಯ ಸಿಗುತ್ತೆ, ಪರಿಹಾರ ಸಿಗುತ್ತಲ್ಲ ಸರ್. ಈಗ ಎಷ್ಟೋ ವಿಭಾಗದ ಸೂಟಲ್ಲಿ ಕೇಸ್ ಹಾಕಿ ಜಜ್ಮೆಂಟ್ ಆಗುವಷ್ಟೊತ್ತಿಗೆ ಪಾರ್ಟಿನೇ ಇರೋದಿಲ್ಲ, ಎಷ್ಟೋ ಮೊಮ್ಮಕ್ಕಳಿಗೆ ಆಸ್ತಿಗಳು ಹೋಗಿದ್ದಾವೆ.
ಹ್ಞೂ ಹ್ಞೂ
ಈಗ ಪ್ರೆಸೆಂಟ್ ಕೇಸ್ ಹಾಕ್ತವ್ರು ಇರೋದೇ ಇಲ್ಲ. ಲಾಸ್ಟ್ ಎಫ್ ಡಿ ಪಿ ಬಂದು ಅವ್ರ ಕೈಗೆ ಆಸ್ತಿ ಸೇರೋಷ್ಟೊತ್ತಿಗೆ ಪಾರ್ಟಿನೇ ಇರೋದಿಲ್ಲ. ಸೊ ಈ ರೀತಿ ಲೋಕ ಅದಾಲತ್ ಅವರೇ ಪ ಆಸ್ತಿನ ಅನುಭವಿಸ್ಬೋದಲ್ಲ.
ಅಂದ್ರೆ ತಮ್ಮ ಲೋಕ ಅದಾಲತ್ ಒಂದು ಅನುಭವದಲ್ಲಿ ಯಾವ್ದಾದ್ರು ಈ ಪ್ರಕರಣ ಸಾಲ್ವ್
ಇವತ್ತಿಂದು ಇವತ್ತಿಂದ ಪ್ರೆಸೆಂಟ್ ಸಿಚುವೇಶನ್, ಈಗ ನಾವು ಎರಡು ಎರಡು ಗಂಟೆವರೆಗಿನ ವರದಿ ಪ್ರಕಾರ ನಮ್ಮ ಸ ಫಸ್ಟ್ ಅಡಿಷ್ನಲ್ ಸಿನಿ ಇದು civil judge court Shruti madam ಅಂತಿದ್ದಾರೆ, ಅವ್ರ ಕೋರ್ಟಲ್ಲಿ ಎರಡು ಸಾವಿರದ ಹತ್ತರ ಮ್ಯಾಟ್ರು ಡಿಸ್ಪೋಸಲ್ ಆಗಿದೆ ಸರ್. ಸೊ ಹತ್ರ ಅಂತಂದರೆ ಹದಿನೈದು ವರ್ಷದ ಹಳೆಯ ಪ್ರಕರಣ ಡಿಸ್ಪೋಸಲ್ ಆಗಿದೆ. ಈಗಿನ ಪ್ರೆಸೆಂಟ್ ಇನ್ನೂ ಬರುತ್ತೆ ಸರ್ ಆ ಥರ. ಈಗ ಸದ್ಯಕ್ಕೆ ಗೊತ್ತಾಗಿರೋದು ನಮಗೆ ಹತ್ತು ಹದಿನೈದು ವರ್ಷದ ಪ್ರಕರಣ ಒಂದು ಡಿಸ್ಪೋಸಲ್ ಆಗಿದೆ. ಜೊತೆಗೆ ಪಿ ಡಿ ಜೆ ಮೇಡಮ್ ಕೋರ್ಟ್ನಲ್ಲಿ ತೊಂಬತ್ತು ವರ್ಷದ ಮುದುಕಿದು ಒಂದು case recovery of money suit ಇವತ್ತು ಹೋಗಿದೆ.
ಅದೇ.
ಇವತ್ತು ಲೋಕ ಅದಾಲತ್ತಲ್ಲಿ ರಾಜಿ ಮಾಡಿಸಿದ್ದಾರೆ ಸರ್. ಮ್ಯಾಟ್ರನ್ನ ಡಿಸ್ಪೋಸಲ್ ಮಾಡೋದು ಕೂಡ ಚಾಲೆಂಜಿಂಗ್ ಆಗೇ ಇರುತ್ತೆ ನಮಗೆ.
ನೀವು ಅವ್ರ ಹತ್ರ ಐವತ್ತು ಸಾವಿರ ತಗೊಂಡು ನೀವು ನಿಮ್ಮ ರೈಟ್ ಏನಿದೆ.
ಹೋಗೋದು ಬಿಡ್ರಿ, ಹೋಗೋದು ಎಲ್ಲ
ಅದ್ರಲ್ಲೇ ನೀವು ಹಂಗೆ ಕಂಟಿನ್ಯೂ ಮಾಡ್ತೀರಾ, ದಿನ ಅದೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಕೊರಗ್ತೀರಾ.
ಎಲ್ಲ ಎಲ್ಲ ಬರುತ್ತೆ.
ಇದೆಲ್ಲ ನಿಮ್ಗೆ ಒಳ್ಳೇದಕ್ಕೆ ಹೇಳ್ತಿರೋದು, ಮುಗಿಸ್ಕೊಳ್ಳಿ ಇವತ್ತು.
ಅವ್ರು ನಿನ್ಗೆ ಮೋಸ ಮಾಡಿದ್ರೆ ದೇವರು ಮೇಲೆ ಕಾಯ್ತಾ ಇರ್ತಾನೆ. ಹಂಡ್ರೆಡ್ ಪರ್ಸೆಂಟ್
ಅಷ್ಟು ಮಾಡ್ಕೊಂಬಿಡಿ ಸರ್. ಇಪ್ಪತ್ತು ಲಕ್ಷಕ್ಕೂ ಐದು ಲಕ್ಷ ಕೊಟ್ಕೊಂಡ್ಬಿಟ್ಟು ಕ್ಲೋಸ್ ಮಾಡ್ಕೊಂಬಿಡಿ. ಇವತ್ತು ಫೈನಲ್ ಮಾಡ್ಕೊಳ್ಳಿ, ಅದನ್ನ ಕೊಟ್ಬಿಡಿ.
ಕೊಡಮ್ಮ.
ಬಂದಿರೋದು ಮತ್ತೆ ಮೋಸ ಹೋಗ್ಬೇಡ ನೀನು, ಮತ್ತೆ ಮೋಸ ಹೋಗ್ಬೇಡ.
ದೇವ್ರು ಒಳ್ಳೇದು ಮಾಡ್ತಾನೆ,
ನೀನ್ ಇಲ್ಲಿಂದ ಹೊರಗಡೆ ಬರ್ತೀಯ ಅಲ್ವಾ?
ಕ್ಲಿಯರ್ ಮಾಡ್ಕೊಂಡು ಹೋಗು, ಕ್ಲಿಯರ್ ಮಾಡ್ಕೊಂಡು ಹೋಗು.
ದೇವ್ರು ಒಳ್ಳೇದು ಮಾಡ್ತಾನೆ. ದೇವ್ರು ಇದ್ದಾನೆ ಎಲ್ಲದಕ್ಕೂ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದು ಮಾಡ್ತಾನೆ.
ಈಗ ದೇವ್ರು ಇರೋದ್ರಿಂದನೇ ಇವತ್ತು ನೀವು ಅವ್ರು ಮಾಡಿರೋ ತಪ್ಪು ನಿಮ್ಗೆ ಅರಿವಾಗಿದೆ, ಕೋರ್ಟ್ಗೆ ಬಂದಿದ್ಯಾ. ಈಗ ದೇವ್ರು ಇರೋದ್ರಿಂದ ಇದೆಲ್ಲ ಆಗ್ತಾ ಇದೆ. ನೀವು ಕ್ಲಿಯರ್ ಮಾಡ್ಕೊಂಡು ಹೋದ್ರೆ ನಿಮ್ ಮುಂದೆ ದೇವ್ರು ಅದೇ ದೇವರು ನಿಮ್ ಜೊತೆ ಇರ್ತಾನೆ,
ಆಗ್ತಾ ಇದೆ.
ಇನ್ನ ಒಳ್ಳೆ ಜೀವನ ಆಗಿದೆ
ಅದೇ ದೇವ್ರು ನಿಮ್ ಜೊತೆ ಇರ್ತಾನೆ. ಯೋಚನೆ ಮಾಡು, ನಿನ್ ಜೀವನನ ಹಾಳು ಮಾಡ್ಕೋಬೇಡಮ್ಮ, ಅರ್ಥ ಆಯ್ತಾ? ಈ ನಮ್ಮಮ್ಮ ಅಂದ್ರೆ ನಾವೆಲ್ಲ ಒಂದು ಇಪ್ಪತ್ತು ವರ್ಷ ಅಷ್ಟೇ ನಮ್ಮ ಜೀವನ ಇಲ್ಲ, ಒಂದು ಐವತ್ತು ವರ್ಷ ಆಯ್ತಂದ್ರೆ ಬಿ ಪಿ ಶುಗರ್ ಎಲ್ಲ ಎಲ್ಲ ಮಾಡ್ತೀವಿ.
ಸರ್. ಇಪ್ಪತ್ತು ವರ್ಷ, ಐದು ವರ್ಷ ಇಲ್ಲ, ಐದು ಸೆಕೆಂಡ್ಗೂ ಗೊತ್ತಿಲ್ಲ.
ಅದೇ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ.
ಒಳ್ಳೆ ಅವಕಾಶ ಕೊಡ್ತಾರೆ, ಬಳಸ್ಕೊಂಡು ಹೋಗಿ. ಜನ ಕೊಡ್ತಾರೆ ನಿಮಗೆ ಐದು ಲಕ್ಷ, ಐದು ಲಕ್ಷ ಕೊಡ್ತಾರೆ. ಯೋಚನೆ ಮಾಡ್ಕೊಂಡು ತಿರ್ಗಾ ನೀನ್ ಒಂದ್ಸತಿ ಹೋದೆ ಅಂದ್ರೆ ತಿರ್ಗಾ ಆಗಲ್ಲ.
ಇನ್ನೊಂದು ಯಾಕೆ ಬೇಕಾ ಮೇಡಮ್? ಹೋಗಿ ಎಂಥ ಮುಖ್ಯ ತಂದೆ ಇಷ್ಟು ಯಾರು ಗೊತ್ತು ಹೆಣ್ಮಕ್ಳಲ್ಲಿ ಯಾವ
ಏನ್ ಗೊತ್ತಾ
ಏನು?
ನೋಡಮ್ಮ, ಈಗ ಅವ್ರು ಮಾಡ್ಕೊಂಡು ನೀನು ಒಂದು ಮದುವೆ ಮಾಡ್ಕೊಂಡು ಸುಮ್ಮನೆ ಅವ್ರು ಚೆನ್ನಾಗಿದ್ದು ಅವ್ರು ತೋರಿಸು.
ಚಾಲೆಂಜ್ ತೋರಿಸಿ.
ಚಾಲೆಂಜ್ ಇದ್ರಲ್ಲಿ ಚಾಲೆಂಜ್ ಮಾಡಕ್ ಹೋದ್ರೆ ನಿನ್ ಜೀವನ ಹಾಳಾಗೋಗುತ್ತೆ, ನಿನ್ ವಯಸ್ಸಾಗುತ್ತೆ. ನಮ್ಮ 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 ಲೈಫ್ ಇರೋದ ಎಪ್ಪತ್ತು ವರ್ಷ ಅಷ್ಟೇ, ಅರವತ್ತು ಎಪ್ಪತ್ತು ವರ್ಷ. ಅಷ್ಟರೊಳಗೆ ಯಾವಾಗ ಹೋಗ್ತೀವೋ ಯಾವಾಗ ಇರ್ತೀವೋ ಗೊತ್ತಿಲ್ಲ.
ಇಲ್ಲ, ಅವನೇನು ಮಾಡ್ತಾನೆ?
ಲೈಫ್ನ ಎಂಜಾಯ್ ಮಾಡೋದು ಫಸ್ಟ್ ಯೋಚನೆ ಮಾಡ್ಕೊ.
ಅವನನ್ನ ಮಾಡ್ತಾನೆ, ಈಗ ಮಾಡ್ತಾನೆ.
ಅಮೌಂಟ್
ನಂಬಿಕೆ ಇದೆಯಾ? ನಿನ್ ಬೈಗಮ್ಮನ ಮೇಲೆ ನಂಬಿಕೆ ಇದೆಯಾ?
ಮಾಡ್ಕೊಳ್ಳಿ.
ಮಾಡ್ಕೊಂಡು ತೋರ್ಸು, ಅವ್ರ ಜೊತೆ ಜೀವನ ಚೆನ್ನಾಗಿ ರೂಪಿಸ್ಕೊ, ತೋರ್ಸು.
ಒಳ್ಳೇದಾಗುತ್ತೆ ಹೋಗಿ.
ನಿನ್ನ
ಈ ಸಮಯ ಏನ್ ಕೊಡ್ ಈ ವ್ಯರ್ಥ ಮಾಡ್ತಿದ್ಯಾ, ಅದನ್ನ ಬೇರೆದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡು. ನೀನ್ ನಿನ್ ಕಾಲ್ ಮೇಲೆ ನಿಂತ್ಕೋ, ಒಳ್ಳೆ ಜೀವನ ಇರುತ್ತೆ.
ನಿನ್ನ ಯೋಚನೆ ಮಾಡ್ಕೊಂಡು ನಿನ್ನ ಜೀವನ ಇದು ಮಾಡ್ಕೊಂಡು ನಿನ್ ಕಾಯಿಲೆ ತರಿಸ್ಕೊಂಡು ನೀನು ಹಾಸ್ಪಿಟಲ್ ಓಡಾಡೋದು ಮಾಡೋದು ಬೇಡ. ಚೆನ್ನಾಗಿರೋ ಲೈಫಲ್ಲಿ, ಅರ್ಥ ಆಯ್ತಾ?
ಒಪ್ಕೊಳ್ಳಿ, ಅವಕಾಶ ಕೊಟ್ಟಿದ್ದಾರೆ, ಒಳ್ಳೇದಾಗುತ್ತೆ.
ನಿನ್ ಖುದಾ ಮೇಲೆ ನಂಬಿಕೆ ಇದ್ರೆ ಮಾಡ್ಕೊಂಬ, ಇಲ್ಲ ಅಂದ್ರೆ ಯಾರಿಗೂ ಫೋರ್ಸ್ ಇಲ್ಲ.
ಐದು ಲಕ್ಷ ಇನ್ಕಮ್ ಮಾಡ್ರಲ್ಲ, ಒಳ್ಳೇದ.
ಯಾಕೆಂದ್ರೆ ಸಿಸ್ಟರ್ ಆಗಿ ನಿಮ್ಗೆ ತಂಗಿಯಾಗಿ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ ಹೊರತು ಬಿಟ್ಟು ಏನಾಗ್ತಾ ಇಲ್ಲ. ಅವ್ರ ಬಗ್ಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಮಾಡ್ತಾ ನಿಮಗೆ ಸ್ವಲ್ಪ ಎಲ್ಲ ಸಪೋರ್ಟ್ ಮಾಡ್ತಾರೆ.
ನಿನ್ ನೋವು ಏನಾಗಿದೆ ನಿಮ್ಗೆ ಅರ್ಥ ಆಗ್ತಾ ಇದೆ.
ಬಿಟ್ಬಿಡು, ಅದೆಲ್ಲ ಬಿಟ್ಬಿಡು, ಅದೆಲ್ಲ ತಲೆಲೇ
ಬಿಟ್ಬಿಡು ನೀನು ಆ ನೋವನ್ನು ಬಿಟ್ಬಿಟ್ಟು ನೀನು ಬೇರೆ ಕಡೆ ಹೋಗು, ಬೇರೆ ಕಡೆ ಇದು ಮಾಡು.
ಕ್ಲಿಯರ್ ಆಗೋಗುತ್ತೆ.
ನಿನ್ ಜೀವನ ರೂಪಿಸ್ಕೊಳ್ಳೋದು ಕಲ್ತ್ಕೊ.
ಖುಷಿಯಿಂದ ಹೋಗಿ, ಐದು ಲಕ್ಷ ಕೊಡ್ತಾರೆ. ಒಪ್ಕೊಳ್ಳಿ, ಒಳ್ಳೇದು.
ನೀನು ಖುದಾ ಮೇಲೆ ನಂಬಿಕೆ ಇದ್ರೆ ಮಾಡು, ಇಲ್ಲ ಅಂದ್ರೆ ದಯವಿಟ್ಟು ಯಾರು ಫೋರ್ಸ್ ಇಲ್ಲ, ಅರ್ಥ ಆಯ್ತಾ?
ಆ ಥರ ಇಲ್ಲ.
ಹತ್ತು ವರ್ಷ ಯಾಕೆ ಹೋಗ್ತೀರಾ? ಒಳ್ಳೆ
ಸಮಾಜ ಮಾಡ್ತಾರೆ.
ದೇವ್ರ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ಕೊಂಡು ಹೋಗು, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ ಬಿಡೋ.
ಅಕ್ಕವ್ರೆ, ಮೂರು ಲಕ್ಷ ಇದೆ, ಐದು ಲಕ್ಷ ಮಾಡಿದ್ದಾರೆ, ನಿಮಗೆ ಒಳ್ಳೇದಾಗುತ್ತೆ. ನಾನು ಹೇಳ್ದೆ
ನೀನು ರಿಕವರಿ ಮಾಡ್ಕೊಂಡು ನಿನ್ ಜೀವನ ಅನುಭವಿಸ್ಬಿಟ್ಟು ನಿನ್ ವಯಸ್ಸಾಗ್ಬಿಡುತ್ತೆ. ಅವ್ರು ಏನು ತಿನ್ನಂಗೂ ಇಲ್ಲ, ಏನು ಕುಡಿಯೋಂಗೂ ಇಲ್ಲ, ಎಲ್ಲರೂ ಹೋಗಂಗೂ ಇಲ್ಲ.
ಇದೊಂದು ಅವಕಾಶ, ಒಳ್ಳೆ ಅವಕಾಶ ಇವತ್ತೇ ಕೊಡ್ತಾರೆ, ಸೆಟಲ್ಮೆಂಟ್ ಮಾಡ್ಕೊಂಡು ಹೋಗಿ.
ಮದುವೆ ಮಾಡ್ಬೇಕು.
ಹಾ.
ತಗೊಂಬೇಡ.
ರಾಜಪ್ಪ ದೀಪಕ್.
తీసుకుందామా?
మేడం బయట మాట్లాడేదానికి.
ಒಳ್ಳೇದಕ್ಕೆ ಹೇಳ್ತಿದ್ದೀನಿ. ಅಷ್ಟು ಹೇಳಿದ್ದಾರೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಜೀವನ ಇಂಪಾರ್ಟೆಂಟ್ ಅಂತ ಹೇಳ್ತಾರಮ್ಮ.
ಯಾರು ಬರ್ತೀವಿ ಪಾಠ
ಜೀವನ ತುಂಬಾ ಅಮೂಲ್ಯವಾದದ್ದು, ಹೋಗುವಾಗ ಏನು ತಗೊಳಲ್ಲ.
ಯಾಕೆ ನೋವು ಮರ್ಯಾದೆ ಮಾಡೋದು?
ಹಾ, ಐದು ಲಕ್ಷ ತಗೊಂಡೋಗಿ, ಒಳ್ಳೇದಾಗುತ್ತೆ.
ಯಾರಿಂದ ನೋವಿಲ್ಲ. ಎಲ್ಲ ಇಂಟರ್ವ್ಯೂ ಬಂದವ್ರಿಗೆ
ನೀನೇ ಹೇಳಮ್ಮ, ಇನ್ನೇನ್ ತಗೊಂಡ್ ಹೋಗ್ತೀನಿ ಅಂತ. ಅದು ಗೊತ್ತು ತಾನೇ ನಿನಗೆ? ಗೊತ್ತಿದ್ರು ಕೇಳ್ತೀಯ ಅಲ್ವಾ ನೀನು?
ಕೆಲಸಕ್ಕೆ ಬಂದರೆ ಕೆಲಸ.
ಹಾ, ಇದ್ರಿಂದ ನಿನಗ್ ಇದ್ರಿಂದ ನಿನಗೆ ಕ್ಲಿಯರ್ ಆಗೋಗ್ಬಿಟ್ರೆ ಎಷ್ಟು ಮೈಂಡ್ ಫ್ರೀ ಇರತ್ತೆ ನಿನಗೆ. ಬರೋಂಗಿಲ್ಲ.
ಅಲ್ಲ, ಏಜ್ ಆದಮೇಲೆ ಎಲ್ಲಿ ಯಾವ ಅಪಾಯಿಂಟ್ಮೆಂಟ್ ಕೊಡ್ತಾರೆ?
ನೀನ್ ಓದು, ನಿನ್ನ ಕೆಲಸ ಮಾಡು, ನಿನ್ ಕಾಲ್ ಮೇಲೆ ನಿಂತ್ಕೋ, ಒಳ್ಳೆ ಉದ್ಯೋಗ ತಗೋ, ಒಳ್ಳೆ ಹುಡುಗನ್ ಮದ್ವೆ ಮಾಡ್ಕೋ.
ಅಪಾಯಿಂಟ್ಮೆಂಟ್ ಇಲ್ಲ, ಮದುವೆ ಮಾಡೋದು.
ನಿಂದು ಅಂತ ಜೀವನ ಇದೆ, ಇನ್ನ ಇಲ್ಲೇ ಮುಗ್ದೋಗಿಲ್ಲ ಇವತ್ತು.
ನಿನಗೆ ನಿಮ್ಮದೇ ಆದ ಭಾವನೆಗಳು ನಿನ್ನ ಮನಸ್ಸಲ್ಲಿ ಇರ್ತಾವ. ನಿನ್ನ ಮನಸ್ಸನ್ನ ಹಾಳು ಮಾಡ್ಕೊಳ್ಳೋ ಪ್ರಯತ್ನ ಪಡ್ಬೇಡ.
ಹಾ.
ದೂರ ಬಿಡೆ.
ಈಗ ನೀನೇ ಹೇಳಿದೆ ಅವ್ನು ಮದುವೆ ಮಾಡ್ಕೊಂಡಿದ್ದು ಅಂತ.
ಹಾ ಹಾ
ಅವ್ನು ಆರಾಮಾಗಿ ಲೈಫ್ ಮಾಡ್ತಾವನೆ, ನೀನೇನ್ ಮಾಡ್ತಾ ಇದೀಯ?
ನೀವು ಚೆನ್ನಾಗಿರೋ ನೋಡಿ ಯಾಕಂದ್ರೆ ಐದು ಲಕ್ಷ ತಗೊಂಡೋಗಿ ಒಪ್ಕೊಳ್ಳಿ, ನೀವೇ ಕರ್ಬಿಟ್ಬಿಟ್ಟು ಕ್ಲಿಯರ್ ಆಗುತ್ತೆ, ಸೆಟಲ್ಮೆಂಟ್ ಆಗುತ್ತೆ.
ಅಲ್ವಾ?
ಅಷ್ಟೇ ಆಗೋಗುತ್ತೆ ಇವತ್ತು ನೋಡಿ, ಇವತ್ತು ಮಾಡ್ಕೊಂಬಿಡು
ಹಾ ನೋಡಿ, ಮನ್ಸು ಮಾಡಿ ಮಾಡಿ
ನೋಡಿ
ಮಾಡ್ಕೊಂಬಿಡು ಇವತ್ತು ಐದು ಲಕ್ಷ ಅಂತ ಒಪ್ಕೊಂಡಿದ್ದಾರೆ, ಅವ್ರನ್ನ ಕೊಟ್ಬಿಡ್ತೀನಿ ಅಂತ ಹೇಳಿದಾರೆ.
ಮಾಡಿ ಹಾ ತಗೊಂಡೋಗು.
ಇವತ್ತು ತಗೋ, ಕೊಟ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹೋಗು.
ಲಕ್ಷ್ಮಿ ಬಂದ ಅವಕಾಶ ಬಳಸ್ಕೊಳ್ಳಿ. ದೇವರು ನಿಮ್ಮ ಮನೆ ಬಾಗಿಲು ಬಂದಿದೆ.
ಐದು ಲಕ್ಷ ರೂಪಾಯಿ ನೀನು ಇಂಟ್ರೆಸ್ಟ್ ಹಾಕಿದ್ರೆ ವರ್ಷಕ್ಕೆ ಎಷ್ಟು ಕೊಡ್ತಾನೆ ಅವನು?
ಹಾ, ಸಣ್ಣ ಅಮೌಂಟ್ ಅಲ್ಲ, ಬಳಸ್ಕೊಳ್ಳಿ ನೀವು.
ತಿಂಗಳ ಒಂದಷ್ಟು ಮಾಡಿದ್ರು ವರ್ಷಕ್ಕೆ ಇಷ್ಟು ಮಾಡಿ ಡೆಪಾಸಿಟ್ ಮಾಡಿದ್ರೆ ಅಷ್ಟು ಬರ್ತದೆ, ಅಲ್ಲೇ ದುಡ್ಡು ಅಲ್ಲೇ ಬರ್ತದೆ.
ಹಾ ಒಪ್ಕೊಳ್ಳಿ ಇವತ್ತು.
ಇಂಟ್ರೆಸ್ಟ್ ಬರುತ್ತೆ ನೋಡು, ನೀನು ಇವತ್ತೇ ಡೆಪಾಸಿಟ್ ಮಾಡಿ ಇಂಟ್ರೆಸ್ಟ್ ಆಗುತ್ತೆ.
ಇವತ್ತಿನ ಹೊಸ ಜೀವನ ಪ್ರಾರಂಭ.
ನೀನು ನಾಲ್ಕು ಸಾವಿರ ಐದು ಸಾವಿರ ಎತ್ಕೊಂಡು ಹೋದ್ರೆ ನೀನು ಇವತ್ತು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಅಷ್ಟು ಕತೆ
ಹೆಚ್ಚು ಜನರ ಆಶೀರ್ವಾದ ನಿಮ್ಗೆ ಒಳ್ಳೇದಾಗುತ್ತೆ.
ಆಗೋಗತ್ತೆ ನೋಡಿ, ಇವತ್ತು ಕ್ಲಿಯರ್ ಆಗುತ್ತೆ.
ಹಾ ಒಪ್ಕೊಳ್ಳಿ, ಇವತ್ತೇ ಕೊಡ್ತಾರೆ, ತಗೊಂಡು ಹೋಗ್ಬಿಡಿ ಅಮೌಂಟ್.
ಒಪ್ಕೋ, ಅವರು ರೆಡಿ ಇದ್ದಾರೆ.
ಬಿಟ್ಟು ಬಿಡು ಮೈಂಡಿಂದ ಬಿಟ್ಟು ಬಿಡು ಇವತ್ತು.
ಆಗೋಗುತ್ತೆ ನೋಡಮ್ಮ, ನೀನ್ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಯಾವ್ದೋ
ಮೈಂಡಿಂದ ಬಿಟ್ಟು ಬಿಟ್ಟು
ನಿನಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇವಾಗ ನಿನ್ ಕೇಸ್ ಕ್ಲೋಸ್ ಮಾಡ್ಕೋ, ನಿನ್ಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅವ್ರು ಹೇಳಿದೆಲ್ಲ ಒಳ್ಳೇದು ಅಂತ.
ಯಾವ್ದೊಂದು ಅಪಾಯಿಂಟ್ಮೆಂಟ್ ಕೊಡ್ತೀನಿ.
ಹಾ ಒಳ್ಳೆ ಅವಕಾಶ ಸಿಗ್ತದೆ, ಮಾಡ್ಕೊಳ್ಳಿ.
ಅಷ್ಟೇ ನೋಡು. ಮಾಡ್ಕೊ.
ಅವ್ರು ಸರಿ ಸರ್, ಸೆಟಲ್ಮೆಂಟ್ ಮಾಡ್ಕೊಳ್ಳಿ.
ನಿನಗೆ ಇಷ್ಟೆಲ್ಲ ಆಗ್ತಾ ಇರೋದು ಗೊತ್ತಾ? ಮುಂದೆ ಮುಂದೆ ಒಳ್ಳೆ ದಿನಗಳು ಬರ್ತಾ ಇದಾವೆ ಅಂತ ಸೂಚನೆ ನಿನಗೆ.
ಬರ್ತಾ ಇದೆ, ಕಷ್ಟ ಬಂದ್ರೆ ಮುಂದೆ ಒಳ್ಳೇದೇ ಬರ್ತದೆ ಬಿಡಿ.
ಇಷ್ಟು ಜನ ಹೇಳ್ಬೇಕಂದ್ರೆ ಯಾರು ಹೇಳಿಲ್ಲ ಯಾರು.
ಹಾ ಇಷ್ಟೊತ್ತು ನೋಡಿ
ಒಬ್ರಿಗೆ ಇಷ್ಟೊತ್ತು ಮಾತಾಡೋದು ಒಳ್ಳೇದಾಗ್ಲಿ ಅಂತ.
ಆಯ್ತು, ಅವ್ರು ಕರ್ಸಿ ಸರ್.
ಮುಂದೆ ಮುಂದೆ ಒಳ್ಳೆ ದಿನಗಳಿದಾವೆ, ಅದನ್ನ ಸದ್ಬಳಕೆ ಮಾಡ್ಕೊ.
ಇವ್ರು ಎಚ್ ಆರ್ ಡಿ ಅವ್ರು ಬರ್ಬೇಕು. ಹೇಳಿ, ಏನ್ ವ್ಯವಹಾರ ಆಗಿರತ್ತೆ ನಿಮ್ಗೆ ಗೊತ್ತಿರತ್ತೆ.
ಮೇಡಮ್ ಅವರೇ, ನೀವು ಅದಾಲತ್ ಮೂರುವರೆ ಲಕ್ಷ ಅದಾಲತ್ ಒಪ್ಕೊಂಡಿದ್ರು ಆ ಆ ಪಾಯಿಂಟ್.
ಅದು ಬೇರೆ ಕೇಸ್ ಅಲ್ವಾ?
ಇಲ್ಲ, ಇದೆ ಮೇಡಮ್.
ಇದ್ರಲ್ಲಿ ಓಕೆ, ಮೂರುವರೆ ಲಕ್ಷ.
ಒಪ್ಕೊಂಡ್ರು ನೋಡಿ, ಅವಾಗ ಇಲ್ಲೇ ನಾವು ಅವತ್ತು ಅದಕ್ಕೆ ಹ್ಞೂ ಮೇಡಮ್, ನಿಮ್ಮ ಹತ್ರನೇ
ಏನಪ್ಪ ಕೂತ್ಕೊಳ್ಳಿ
ನೀವು ಕರೆದಲ್ಲೇ ಹೇಳಿದ್ರು ಮೇಡಮ್ ಅವ್ರು.
ಹ್ಮ್ ಮೂರುವರೆ ಲಕ್ಷಕ್ಕೆ ನಾವು ರಾಜಿ ಮಾಡಿಸಿದ್ವಿ, ಸಿಕ್ಸ್ ಲ್ಯಾಕ್ಸ್ ಇತ್ತು.
ಅಲ್ಲ, ಅವಾಗ ಹೇಳಿದ್ರು ನಾವು ಮೂರುವರೆ ಲಕ್ಷಕ್ಕೂ ಆಗಲ್ಲ ಮೇಡಮ್, ನಮ್ಗೆ ಲಾಸ್ ಆಗ್ತದೆ ನಾವು.
ನೋಡಿ ಸರ್, ಅವಕಾಶ ಬಳಸ್ಕೊಂಡು ಹೋಗಿ ಸರ್.
ಮೂರುವರೆ ಲಕ್ಷ ಕೊಡ್ತೀನಿ ಅಂದ್ರೆ ಮೇಡಮ್ ಅವ್ರು ಅಂದಿರ ನಾವು ಅವತ್ತು
ಇಲ್ಲಿ ಸರ್ ಇದೊಂದು ಅವಕಾಶ ಎಲ್ಲೋ ಕೊಡ್ತಾರೆ ದೇವ್ರು ನಿಮ್ಗೆ. ಅಲ್ಲ ಸರ್, ಹಾ ನೀವು ಕೇಸ್ ನಡ್ಸ್ಕೊಂಡು ಹೋದ್ರೆ ಆಗಲ್ಲ ಅಂತ ಗೊತ್ತು, ಆದ್ರೂ ನೋಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ, ಒಂದು ಅವಕಾಶ.
ಆರು ಲಕ್ಷ ಇತ್ತು ಸರ್ ಅಮೌಂಟು. ಇವತ್ತು ಇವಾಗ ಆರು ಲಕ್ಷ ತಗೊಳ್ಳಿ, ನೀವೇ ಒಪ್ಕೊಂಡಿದ್ದೀರ, ಅಷ್ಟು ಅಮೌಂಟ್ ಎಲ್ಲ ಹಾಕಿರಲ್ಲ, ಹಾಕಿರ್ತೀವಿ ಅಂತ.
ಅವರೇ ಮೂರು ಲಕ್ಷ ಕೊಟ್ಟಿವಿ ಅಂದಾಗ ಬಳಸ್ಕೊಂಡು ಹೋಗಿ. ಹ್ಮ್
ಅಲ್ಲಿ ನಾನೇ ಹೇಳೋದನಂದ್ರೆ ತಗೊಳ್ಳಿ, ಮೂರ್ ಲಕ್ಷ ತಗೊಂಡು ನಿಮ್ ಟೈಮ್ ಸಮಯ ಉಳಿಯುತ್ತೆ.
ಹಾ
ಮೂರು ಲಕ್ಷ ನಾನು ಆ ಥರ
ಇಷ್ಟು ವರ್ಷ
ಹೋಗ್ತದೆ, ವರ್ಷಕ್ಕೆ ಹೋಗು.
ಇವತ್ತು ನಿಮ್ಗೆ ಮೂರ್ ಲಕ್ಷ ತಗೊಂಡು ಹೋದ್ರೆ ನಿಮ್ ಸಮಯನೂ ಉಳಿಯತ್ತೆ.
ಮೂರುವರೆ ಲಕ್ಷ ಕೊಡ್ತೀವಿ ಅಂದಾಗ
Even employees are go for it ಏನು
ಎಲ್ಲ ಕೊಡ್ತಾನೆ ಹೋಗೋಣ ನಿಮ್ಗೆ.
ಇಲ್ಲ,
ಇವಾಗ ಅವ್ರಾಗ ಅವ್ರು ಎರಡು ಅಂದವ್ರು ಮೂರು ಒಪ್ಕೊಂಡಿದ್ದಾರೆ,
ಅವನಿಂದ
ಮೂರಿಗೆ is ready,
ಸಂತೋಷ ಹೋಗಿ.
ಅವನಿಂದಾನೇ ತಗೋಬೇಕಂತ ಏನಿಲ್ಲ ಹೋಗಪ್ಪ.
ಮೂರಿಗೆ is ready. Joint memo file ಮಾಡಿಸ್ಬಿಟ್ಟು ಕ್ಲಿಯರ್ ಮಾಡ್ಬಿಡೋಣ.
ಹಾ
ಮುನ್ರಾಜ್ ಹೇಳ್ತಾ ಇದ್ದಾನೆ.
ಮೂರುವರೆ ಲಕ್ಷ ನಾನು ಹೇಳಿದ್ರು ಮೇಡಮ್, ನಿಮ್ಮ ಹತ್ರ ಹೇಳಿದ್ರು ಮೇಡಮ್.
ನಿಮ್ಗೆ ಗೊತ್ತು, ಸಿಕ್ಸ್ ಲ್ಯಾಕ್ಸ್ ಅಂತಾನೆ
ಸರ್ ಮೂರುವರೆ ಹೇಳಿದ್ರು, ವರ್ಷಗಳಾಯ್ತಾ?
ಅಲ್ಲಿ ಇಲ್ಲ ಮೇಡಮ್, ಮೊನ್ನೆ ಅವತ್ತು ಅದಾಲತ್ತಲ್ಲ ಹೇಳಿದೆ, ಕಡಿಮೆ ಹೇಳ್ತಾವಲ್ಲ.
ಆಯ್ತು, ಅದೇ ವರ್ಷ ಆಯ್ತು, ಕಾನೂನು ಇಟ್ಕೊಂಡು ವರ್ಷ ಆಯ್ತು. ಒಂದು ಅವಕಾಶ ಬಳಸ್ಕೊಳ್ಳಿ, ದೇವರು ನಿಮ್ಗೆಲ್ಲ ಕೊಡ್ತದೆ.
ಮುಖ್ಯ ಅಲ್ವಾ? ಇಂಟ್ರೆಸ್ಟ್ ಅಲ್ಲೂ ಹೇಳ್ತಿದ್ವಿ.